ಮದುವೆಯಾಗುವ ಪ್ರತಿ ಹೆಣ್ಣು ಮಕ್ಕಳಿಗೆ ತವರು ಮನೆಯವರು ಇದನ್ನು ತಿಳಿಸಲೇಬೇಕು. ಹೌದು, ತವರು ಮನೆಯವರು ಇದನ್ನು ಕಲಿಸಿಕೊಟ್ಟರೆ ಜೀವನ ಸುಖವಾಗಿರುತ್ತದೆ. ಮದುವೆಯಾದ ನಂತರ ಅತ್ತೆ ಮನೆಯಲ್ಲಿ ಪ್ರತಿಯೊಬ್ಬ ಹೆಣ್ಣು ಮಗಳು ಸಂಸಾರ ಚೆನ್ನಾಗಿರುತ್ತೆ ಎಂದು ಹೇಳಲು ಸಾಧ್ಯವಿಲ್ಲ. ಅತ್ತೆ ಸೊಸೆ ನಡುವೆ ಪ್ರತಿದಿನ ಸಣ್ಣ ಪುಟ್ಟ ವಾಗ್ವಾದಗಳು ನಡೆಯುತ್ತಲೇ ಇರುತ್ತದೆ. ಭಾರತದಲ್ಲಿ ಮದುವೆಯಾಗಿ ಬಹಳಷ್ಟು ಪ್ರಾಮುಖ್ಯತೆಯನ್ನು ನೀಡಲಾಗುತ್ತದೆ. ಮದುವೆ ಎಂದರೆ ಕುಟುಂಬದಲ್ಲಿ ಸಂಭ್ರಮ ಮನೆ ಮಾಡಿರುತ್ತದೆ. ಅತಿಥಿಗಳಿಂದ ಹಿಡಿದು ಊಟ ತಿಂಡಿಯವರೆಗೂ ಸಿದ್ಧತೆಯನ್ನು ನಡೆಯುತ್ತಲೇ ಇರುತ್ತದೆ. ಅದೇನೇ ಇರಲಿ, ಮದುವೆ ಎನ್ನುವುದು ಎರಡು ಜನರ ಒಕ್ಕೂಟವಲ್ಲ, ಆದರೆ ಎರಡು ಕುಟುಂಬಗಳ ಮಿಲನವಾಗಿದೆ. ಮದುವೆಯ ನಂತರ ಹುಡುಗ ಮತ್ತು ಹುಡುಗಿಯ ಜೀವನ ಸಂಪೂರ್ಣವಾಗಿ ಬದಲಾಗುತ್ತದೆ. ಅದರಲ್ಲೂ ಮದುವೆಯ ನಂತರ ಹೆಣ್ಣು ಮಕ್ಕಳ ಜೀವನದಲ್ಲಿ ಸಾಕಷ್ಟು ಬದಲಾವಣೆಗಳನ್ನು ತರುತ್ತದೆ. ಏಕೆಂದರೆ ಆಕೆ ಹೆಂಡತಿಯಾಗುವುದರ ಜೊತೆಗೆ ಸೊಸೆ, ಅತ್ತಿಗೆ, ಚಿಕ್ಕಮ್ಮ, ಅತ್ತೆಯ ಮಾವನ ಮುಂತಾದಗಳ ಸಂಬಂಧಗಳಿಗೂ ಕಟ್ಟಿಕೊಳ್ಳುತ್ತಾಳೆ. ಒಂದು, ತಾಯಿ ಕಲಿಸಿಕೊಡಬೇಕಾದಂತಹ ನಿಯಮಗಳು. ಅತ್ತೆ ಜೊತೆ ಹೊಂದಾಣಿಕೆ ಮಾಡಿಕೊಳ್ಳುವುದು ಮಾತ್ರವಲ್ಲದೆ ಚಿಕ್ಕ ಚಿಕ್ಕ ವಿಷಯಗಳನ್ನು ನೋಡಿಕೊಳ್ಳಬೇಕು. ಆದರೆ ಕೆಲವು ಹುಡುಗಿಯರು ಪ್ರಾರಂಭದಲ್ಲಿಯೇ ತಮ್ಮ ಅತ್ತೆ ಮಾವಂದಿರ ಮನ ಗೆಲ್ಲುವಲ್ಲಿ ಯಶಸ್ವಿಯಾದರೆ ಇನ್ನು ಕೆಲವರು ಸಾಕಷ್ಟು ಕಷ್ಟಗಳನ್ನು ಎದುರಿಸಬೇಕಾಗುತ್ತದೆ. ಅದಕ್ಕೆ ದೊಡ್ಡ ಕಾರಣವೇನೆಂದರೆ ಅವರಿಗೆ ತಮ್ಮ ಗಂಡನ ಮನೆಗೆ ಹೇಗೆ ಹೋಗಬೇಕು, ಹೇಗೆ ನಡೆದುಕೊಳ್ಳಬೇಕೆಂದು ತಿಳಿದಿರುವುದಿಲ್ಲ. ಪ್ರತಿಯೊಬ್ಬ ತಾಯಿಯು ತನ್ನ ಮಗಳಿಗೆ ಮದುವೆಯಾಗುವ ಮೊದಲು ಕೆಲವು ಶಿಷ್ಟಾಚಾರಗಳನ್ನು ಕಲಿಸಿದರೆ ಆಗ ಆ ವಿಷಯಗಳು ಬಹಳ ಒಂದು ಮಟ್ಟಿಗೆ ಸರಿಯಾಗಿರಬಹುದು. ಎರಡು, ಅತ್ತೆಯ ಜೀವನವನ್ನು ಕಲಿಯಿರಿ. ಅಂದರೆ ಅತ್ತೆ ಯಾವ ರೀತಿ ಜೀವನವನ್ನು ನಡೆಸಿರುತ್ತಾಳೋ ಅದನ್ನು ಕಲಿಯುವುದು. ಅತ್ತೆ ಮಾವಂದಿರ ಜೀವನ ಪರಿಸ್ಥಿತಿಗಳನ್ನು ತುಂಬ ವಿಭಿನ್ನವಾಗಿವೆ ಎಂದು ಹೇಳುವುದು ತಪ್ಪಾಗುವುದಿಲ್ಲ. ಅಂತಹ ಪರಿಸ್ಥಿತಿಯಲ್ಲಿ ನಿಮ್ಮ ಮಗಳಿಗೆ ತನ್ನ ಅತ್ತೆಯ ಜೀವನ ಪರಿಸ್ಥಿತಿಗಳಿಗೆ ಅನುಗುಣವಾಗಿ ತನ್ನನ್ನು ತಾನು ರೂಪಿಸಿಕೊಳ್ಳಲು ಹೇಳಿ. ಅಲ್ಲಿ ನಿಮ್ಮ ಅತ್ತಿಗೆ ಬೆರಳು ತೋರಿಸುವುದು ಬಿಟ್ಟು ಅವಳಿಂದ ಅಲ್ಲಿನ ಮಾರ್ಗವನ್ನು ಕಲಿಯುವುದು ಉತ್ತಮ. ಇದರಿಂದ ಅತ್ತೆ ಸೊಸೆಯ ಜಗಳ ಕಮ್ಮಿಯಾಗುತ್ತೆ. ಮೂರು, ತೀರ್ಮಾನಗಳಿಗೆ ಹೋಗಬೇಡಿ. ಮದುವೆಯ ನಂತರ ಅತ್ತೆ ಮತ್ತು ಸೊಸೆ ಇಬ್ಬರನ್ನು ಅರ್ಥ ಮಾಡಿಕೊಳ್ಳಲು ಸಮಯ ತೆಗೆದುಕೊಳ್ಳುತ್ತದೆ. ಯಾಕೆಂದರೆ ಇಬ್ಬರಿಗೂ ಒಬ್ಬರಿಗೊಬ್ಬರು ಹೆಚ್ಚು ತಿಳಿದಿರುವುದಿಲ್ಲ. ಅಂತಹ ಪರಿಸ್ಥಿತಿಯಲ್ಲಿ ನಿಮ್ಮ ಮಗಳಿಗೆ ಅವಳ ಅತ್ತೆ ಏನಾದರೂ ಒಪ್ಪಿಗೆ ನೀಡದಿದ್ದರೆ ಒಮ್ಮೆಗೆ ಅಭಿಪ್ರಾಯವನ್ನು ರೂಪಿಸಬೇಡಿ ಎಂದು ಹೇಳಿಕೊಡಿ. ಅವರ ದೃಷ್ಟಿಕೋನವನ್ನು ಅರ್ಥ ಮಾಡಿಕೊಳ್ಳಲು ಪ್ರಯತ್ನಿಸಿ. ಅವರಿಗೂ ನಿಮ್ಮ ವಿಚಾರವನ್ನು ವಿವರಿಸಿ ಮತ್ತು ಪರಸ್ಪರ ಅರ್ಥ ಮಾಡಿಕೊಳ್ಳಲು ಸಮಯ ತೆಗೆದುಕೊಳ್ಳಿ. ಹಿರಿಯರಿಗೆ ಗೌರವ ನೀಡುವುದನ್ನು ಮರೆಯಬೇಡಿ.
ಹಿರಿಯರಿಗೆ ಗೌರವ ನೀಡುವುದು. ಅಪರಿಚಿತರ ಕುಟುಂಬದಲ್ಲಿ ವಾಸಿಸುವರ ತುಂಬ ಕಷ್ಟಕರವಾಗಿರುತ್ತದೆ ಎಂಬುದರಲ್ಲಿ ಸಂದೇಹವೇ ಇಲ್ಲ. ಏಕೆಂದರೆ ಅಲ್ಲಿನ ಶಿಷ್ಟಾಚಾರಗಳನ್ನು ಕಲಿಯಲು ಸಮಯ ಹಿಡಿಯುವುದು ಮಾತ್ರವಲ್ಲದೆ ಯಾರಿಗೆ ಏನು ಹೇಳಬೇಕು ಎಂದು ತಿಳಿಯುವುದಿಲ್ಲ. ಅಂತಹ ಪರಿಸ್ಥಿತಿಯಲ್ಲಿ ಮನೆಯ ಹಿರಿಯರು ನಿಮ್ಮನ್ನು ಏನಾದರೂ ಗದರಿಸಿದರೆ ಅವರಿಗೆ ಉತ್ತರಿಸಬೇಡಿ, ಅಂದರೆ ಎದುರುತ್ತರ ನೀಡಬೇಡಿ. ಅಷ್ಟೇ ಅಲ್ಲ, ಮದುವೆಗೂ ಮುನ್ನ ಮಗಳಿಗೆ ಅಲ್ಲಿಗೆ ಹೋದ ನಂತರ ಎಲ್ಲರನ್ನು ಗೌರವಿಸಬೇಕು ಎಂದು ಹೇಳಿಕೊಡಿ. ಅತ್ತೆ ಮತ್ತು ಮಾವ ಕೂಡ ಅವಳ ಹೆತ್ತವರ ಹಾಗೆ ಅವರಿಗೆ ಗೌರವ ನೀಡುವುದು ಬಹಳ ಮುಖ್ಯ ಎಂದು ಹೇಳಿಕೊಡಿ. ತವರು ಮನೆಯಲ್ಲಿ ಇವೆಲ್ಲ ಕಲಿಸಿದರೆ ಉತ್ತಮ. ಮನೆಯನ್ನು ನೋಡಿಕೊಳ್ಳುವ ಸಲಹೆ. ನಿಮ್ಮ ಮಗಳು ಶೀಘ್ರದಲ್ಲೇ ಮದುವೆಯಾಗಲಿದ್ದಾರೆ. ಮದುವೆಯ ನಂತರ ಅತ್ತೆ ಮನೆ ಅವಳ ಮನೆ ಎಂದು ಕಲಿಸಿ. ಅಲ್ಲಿ ಅವಳು ಎಲ್ಲ ರೀತಿಯ ಜವಾಬ್ದಾರಿಗಳನ್ನು ನಿಭಾಯಿಸಬೇಕಾಗಬಹುದು. ಅಷ್ಟೇ ಅಲ್ಲ, ತಾಯಿಯ ಮನೆಯಲ್ಲಿ ಇರುವಷ್ಟು ನೆಮ್ಮದಿ ಅತ್ತೆಯ ಮನೆಯಲ್ಲಿ ಇರುವುದಿಲ್ಲ. ಹಾಗಾಗಿ ನಿಮ್ಮ ಮಗಳಿಗೆ ಅಲ್ಲಿ ಸಾಕಷ್ಟು ಮನೆ ಕೆಲಸಗಳನ್ನು ಮಾಡಬೇಕಾಗುತ್ತದೆ ಎಂದು ಹೇಳಿ. ಅಂತಹ ಪರಿಸ್ಥಿತಿಯಲ್ಲಿ ನೀವು ಸ್ವಯಂ ಮತ್ತು ತಾಳ್ಮೆಯಿಂದ ಕೆಲಸ ಮಾಡಬೇಕು. ಅಷ್ಟೇ ಅಲ್ಲ, ಅತ್ತೆಗೆ ಸಹಾಯ ಮಾಡುವಂತೆ ಮಗಳಿಗೆ ಸಲಹೆ ನೀಡಿ. ಈ ಸಲಹೆ ನಿಮಗೆ ಇಷ್ಟ ಆದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.